ಒಂದಷ್ಟು ಯೂಟ್ಯೂಬರ್ಸ್ ಮತ್ತು ಮೇನ್ ಸ್ಟ್ರೀಮ್ ಚಾನಲ್ಸ್ ಇವರಿಷ್ಟು ಜನ ಒಂದು 4 ಗಂಟೆ ಸುಮಾರಿಗೆ 6ನೇ ತಾರೀಕು 8ನೇ ದಿನ the investigation SITದು ಕರ್ನಾಟಕದಲ್ಲಿ ಯಾವ ಜಾಗ ಅಂತ ತಿಳ್ಕೊಳ್ಳಿ, ಅಧರ್ಮ ಸ್ಥಳದಲ್ಲಿ ನಾನೂ ಜೊತೆಗೆ ಸೇರಿಕೊಂಡು ಹೂತಾಕಿದ್ದೀನಿ ಭೀಮನ್ ಜೊತೆ ಅಂತ ಅಂದ್ಬಿಟ್ಟು ಬಂದಿದ್ದಾನಂತೆ. ಅವ್ರ ಜೊತೆ ಮಾತಾಡ್ತಿದ್ದಾರಂತೆ ಇನ್ವೆಸ್ಟಿಗೇಷನ್ ಅವರೆಲ್ಲ ದೊಡ್ಡ ದೊಡ್ಡ top guns of the SIT. ಈಗ ನಾನು ಹೇಳೋದು ಕೇಳೋದು, ಭೀಮ ಅಂದರೆ ಯಾರು ಅಂತ ಅಂದ್ಬಿಟ್ಟು ಇನ್ಫಾರ್ಮೇಷನ್ನ ಲೀಕ್ ಮಾಡ್ದ ಮಹಾತ್ಮರು ಯಾರು? SIT ಜನಗಳು. ಇನ್ಯಾರು ಮಾಡೋಕ್ಕಾಗತ್ತೆ? ಯಾರೋ IPS officer ಇದ್ದಾನಂತಲ್ಲ, ಯಾರ ಮೇಲ್ಗಡೆ IGP Mysuru ಇವ್ರ ಹತ್ರ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಪೆಂಡಿಂಗ್ ಇಟ್ಕೊಂಡು ಕುಂತಾರಂತೆ ಇನ್ನೂ. ಕೇಸಲ್ಲಿ ಇವರು ಆ ಕೇಸಲ್ಲಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡಿದ್ರೆ ಕಿತ್ಕೊಂಡು ಹೋಗೋದು ಕೆಲಸ ಶ್ಯೂರ್. ಅಷ್ಟು ಆ ಲೆವೆಲ್ಲಿಗೆ ಕೋರ್ಟಿನ ಗಮನಕ್ಕೇ ಆಲ್ರೆಡಿ ಬಂದ್ಬಿಟ್ಟಿದೆಯಂತೆ ನೋಡ್ರಿ. ಯಾವ ಚಾನಲ್ ಟ್ರಾನ್ಸ್ಮಿಟ್ ಆಯಿತು ಇದು ಅಂದರೆ ಮೇನ್ ಸ್ಟ್ರೀಮ್ ಅಲ್ಲ, ಇಲ್ಲ ಯೂಟ್ಯೂಬರ್ ಅನಿಸುತ್ತೆ, ಯೂಟ್ಯೂಬ್ ಚಾನಲ್ನೇ. ಇಷ್ಟೊತ್ತಿಗಾಗಲೇ ಗೊತ್ತಾಗಿರ್ತದೆ ನೋಡ್ರಿ ಎಲ್ಲರೂ. ಆ ಪರ್ಟಿಕ್ಯುಲರ್ ಪರ್ಸನ್ IPS officer ಯಾವಾಗ ಅವರು ಪ್ರೊಬೇಷನರಿ ಪೀರಿಯಡಲ್ಲಿದ್ದರೋ ಆವಾಗ ಅಲ್ಲಿ ಮಾಡೋಗಿರೋ ಒಂದು ಕಳ್ಳ ಕೆಲಸ. ಇಲ್ಲೋ ಯಾರೋ ಮಲ್ಲಿಗೆ ಅನ್ನೋಳನ ಸದೋಗಿದ್ದಾಳೆ, ನನ್ನ ಹೆಂಡತಿ ಕಡ್ದೋಗಿದ್ದಾಳೆ ಅಂತ ಕಂಪ್ಲೇಂಟ್ ಕೊಟ್ಟರೆ ನಿನ್ನ ಹೆಂಡತಿ ಸತ್ತೋಗಿದ್ದಾಳೆ ನೋಡಿ ಉಳ್ದಾನ ಅಸ್ಥಿ ಪಂಜರ ಅಂತ ತೋರಿಸಿದ್ದಾನಂತವ ಇನ್ವೆಸ್ಟಿಗೇಷನ್ ಆಫೀಸರಾಗಿ ಪ್ರೊಬೇಷನರಿ IPS officer. ಆಮೇಲೆ ನೋಡಿದ್ರೆ ಕೋರ್ಟ್ ಟ್ರಯಲ್ ನಡೀತಿದ್ದಾಗ ಮಲ್ಲಿಗೆ ಸ್ವಂತ ಖುದ್ದು ಬಂದು ಅಲ್ಲಿ ನಿಂತ್ಕೊಂಡು ಬಾಕ್ಸಲ್ಲಿ, ಎವಿಡೆನ್ಸ್ ಬಾಕ್ಸಲ್ಲಿ ನಾನು ಇನ್ನೂ ಬದುಕಿದ್ದೀನಿ ಅಂತ ಹೇಳಿದ ಮೇಲೆ ಕೋರ್ಟಿಗೇನ ಶಾಕ್ ಆಗಿದೆಯಂತೆ ನೋಡ್ರಿ. ಆ ಪರ್ಸನ್ ಇವಾಗ SITಲಿ ಇದ್ದಾನಂತ. ಈಗ ಇದ್ದಕ್ಕಿದ್ದಂಗೆ ಧಡಬಡ ಅಂತ ಇವತ್ತು 8ನೇ ದಿನದ ಕಾರ್ಯಾಚರಣೆಯಲ್ಲಿ ಎಕಡೆಯಿಂದ ಬಂದವ ಭೀಮನ್ ಜೊತೆ ನಾನು ಇದ್ದ ಅಂತಂದ್ಬಿಟ್ಟು, ಭೀಮ ಅಂದ್ರೆ ಯಾರು ಅನ್ನೋ ಇನ್ಫಾರ್ಮೇಶನ್ ಲೀಕ್ ಮಾಡಿದ ಮಾರಾಯಿ ಯಾರು?
ಯಾರು? ಸೊ ಈ SIT ನೆಟ್ಟಿಗೆ ಕೆಲಸ ಮಾಡ್ತಿಲ್ಲ. ಅಲ್ಲಿ ನಮ್ಮ ಇವರು ಮಂತ್ರಿಗಳು ಇವರು ಪಿಕ್ಚರಲ್ಲಿ ಬರೋಕ್ಕಿಲ್ಲ, ಪರಮೇಶ ಮಾತಾಡಬೇಕಾಯ್ತು. ಇನ್ಫ್ಯಾಕ್ಟ್ ಇವ್ರು ನೋಡಿದ್ರೆ ಈಶ್ವರ್ ಖಂಡ್ರೆ ಇವ್ರು ಹೇಳ್ತಿದ್ದಾರಂತೆ ನೆಟ್ಟಗೆ ನ್ಯಾಯ ನೀತಿಲಿ ಮಾಡದೆ ಹೋದರೆ ಇನ್ವೆಸ್ಟಿಗೇಷನ್ನು ಸರಿ ಇರೋದಿಲ್ಲ ನಿಮಗೆ ಅಂತ ಏನೋ ಧಮಕಿ ಹಾಕೋ ಕೆಲಸ ಮಾಡೋರಂತೆ. ಏನಪ್ಪ, ಏನು ನಡೀತಿದೆ ಕರ್ನಾಟಕದಲ್ಲಿ? ಸಿದ್ದರಾಮಯ್ಯಂದು SIT ಅಂದರೆ ಹಿಂಗೆ ಅಲ್ವಾ? ಮತ್ತೆ ಮೊದಲೇ ಗೊತ್ತಿತ್ತು ನನಗೆ, ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ ಹಿಂಗಾಗುತ್ತೆ ನೋಡ್ಕೊಳ್ಳಿ ಅಂತ. ಈಗ ಬಂದಿರೋ ಹೊಸ ಮಾರಾಯ ಯಾರು ನಾನು ಜೊತೆಯಲ್ಲಿದ್ದೆ ಭೀಮನ್ ಜೊತೆಲಿ ಅಂತ ಹೇಳೋನ್ಗೆ ಏನು ಮಾಡ್ತಾರೆ SIT ಜನ? ಅವ್ರಿಗೂ ಎಲ್ಲ ಮಾಸ್ಕ್ ಹಾಕ್ಬಿಟ್ಟು ಭೀಮನ್ ಜೊತೆ ಕರ್ಕೋತಾರ. ಅದು ಹೊರಗಡೆ ಕೂಡಿಸ್ಬಿಟ್ಟು ಫಸ್ಟ್ ಭೀಮ ತೋರಿಸ್ಲಿ, ಆಮೇಲೆ ನೀನು ತೋರ್ಸಪ್ಪ ಅಂತ ಅಂದ್ಬಿಟ್ಟು ಏನಾರು ಹೇಳ್ತಾರ. ಇವನ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ SIT ಜನ? ದೊಡ್ಡ ಕ್ವಶನ್, ಸಿಕ್ಕಾಪಟ್ಟೆ ದೊಡ್ಡ ಕ್ವಶನ್ನು. ಇದು ಇದ್ದಕ್ಕಿದ್ದಂಗೆ ದಡಬಣ್ಣತ ಈಗ ಯಾಕೆ ಬಂದ? ಸ್ಟಾರ್ಟಿಂಗಲ್ಲೇ ಬರ್ಬೋದಾಗಿತ್ತಲ್ಲ ಅಲ್ವಾ? ಜೊತೆಲಿದ್ದೆ ಭೀಮನ್ ಜೊತೆ ನಾನು ಹೂತಾಕವಾಗ ಆ ಕೆಲಸ ಮಾಡ್ತಿದ್ದೆ ಅಂತ ಹೇಳ್ಕೊಂಡು ಬಂದಿರೋದವ. ಅದ್ಯಾರೋ ಜಯಂತ್ ಅಂತ ಯಾರೋ ಬಂದಿದಾರಲ್ಲ, ನೋಡಿದೆ ನಾನು ಹೂತಾಕೋದು ಅಂತ. ಆ ಥರ ಅಲ್ಲ, ಇವು ಹೂತಾಕೋ ಕೆಲಸನ ಇವ್ರ ಜೊತೆ ಭೀಮನ್ ಜೊತೆ ಕಂಟಿನ್ಯೂಸ್ಲಿ ಮಾಡ್ಕೊಂಡು ಹೋಗ್ತಿದ್ದೆ ಅಂತ ಬಂದಿರೋ ಸ್ಪೆಷಲ್ ಕೇಸ್. ಇವನ್ನ ಹೆಂಗೆ ಹ್ಯಾಂಡಲ್ ಮಾಡ್ತಾರೆ SIT ಜನ? ಕ್ವಶನ್. ಏನೋ ನೋಡ್ರಿ ಏನು ಮಾಡ್ತಾರೆ ಸಾಯಂಕಾಲದ ಹೊತ್ತಿಗೆ ಏನೇನೆಲ್ಲ ಸುದ್ದಿಗಳು ಬರ್ತಾವೆ ಏನೋ ಗೊತ್ತಿಲ್ಲ. ಈ ಸುದ್ದಿ ಮಾತ್ರ ನಾನು ನಿಮಗೆ ಅರ್ಜೆಂಟಾಗಿ ಹೇಳ್ಬೇಕಂತ ಅನ್ನಿಸ್ತು. ಯಾರ್ಯಾರೆಲ್ಲ ನೋಡಿಲ್ವೋ ಇನ್ನೊಂದು ಸಲ ನೋಡ್ಕೊಳ್ಳಿ. ಬ್ರೇಕಿಂಗ್ ನ್ಯೂಸ್ಗಳು ಯಾವ್ಯಾವೆಲ್ಲ ಯೂಟ್ಯೂಬರ್ಗಳು ಏನೇನು ಮಾಡಿದ್ದಾರೆ, ಮೇನ್ ಸ್ಟ್ರೀಮ್ ಚಾನಲ್ಗಳು ಏನೇನೆಲ್ಲ ಹೇಳಿದ್ದಾರೆ ಅಂತ ನೋಡ್ಕೊಳ್ಳಿ.